ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹಾಗೂ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಅವರ ಹೇಳಿಕೆ ಖಂಡಿಸಿ ಡಿಸೆಂಬರ್ ಇಪ್ಪತ್ತ ಮೂರರಂದು ನಗರದ ಹಳೆ ತಹಸೀಲ್ದಾರ್ ಕಚೇರಿಯಿಂದ ದೇಸಾಯಿ ವೃತ್ತದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಹೇಳಿದರು. ನಗರದ ರಮಾ ನಿವಾಸ ನಿರೀಕ್ಷಣಾ ಮಂದಿರದಲ್ಲಿ ಶನಿವಾರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಬಿಜೆಪಿ ಮೊದಲಿನಿಂದಲೂ ಸಂವಿಧಾನ ವಿರೋಧಿಯಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಅವರಿಗೆ ಸಂವಿಧಾನದ ಮೇಲೆ ಗೌರವವಿಲ್ಲ. ದೇಶದ ನೂರ ನಲವತ್ತು ಕೋಟಿ ಜನ ಶಾಂತಿಯಿಂದ ಬದುಕಲು ಸಂವಿಧಾನವೇ ಕಾರಣವಾಗಿದೆ. ಆದರೆ ಬಿಜೆಪಿ ಮಾತ್ರ ಸಂವಿಧಾನ ವಿರೋಧಿ ಕೆಲಸವನ್ನ ಮಾಡುತ್ತಾ ಬರ್ತಾ ಇದೆ. ಡಾಕ್ಟರ್ ಅಂಬೇಡ್ಕರ್ ವಿರುದ್ಧ ಹಗುರವಾಗಿ ಮಾತನಾಡಿರುವ ಕೇಂದ್ರ ಸಚಿವ ಅಮಿತ್ ಶಾ ರಾಜೀನಾಮೆ ಕೊಡಲೇಬೇಕು ಅಂತ ಆಗ್ರಹಿಸಿದರು.
ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಮೊನ್ನೆ ದೆಹಲಿಯ ಸಂಸತ್ ಭವನದಲ್ಲಿ ಕೇಂದ್ರದ ಗೃಹ ಸಚಿವರು ಆದಂಥ ಅಮಿತ್ ಶಾ ಅವರು ಈ ದೇಶದ ಭಾರತ ರತ್ನ, ಸಂವಿಧಾನ ಶಿಲ್ಪಿ ಮತ್ತು ಹಿಂದುಳಿದ ಜನಾಂಗಕ್ಕೆ ಸಮಾನವಾದಂಥ ಅವಕಾಶಗಳನ್ನು ಕಲ್ಪಿಸಿಕೊಡ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅತ್ಯಂತ ಹಗುರವಾಗಿ ಮಾತನಾಡಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಖಂಡಿಸಬೇಕಾಗಿದೆ. ಇವತ್ತು ಭಾರತ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇವತ್ತೇನಾದರೂ ಶಾಂತಿಯುತವಾಗಿ ನಾವು ಜೀವನ ಮಾಡ್ತಾ ಇದ್ದೀವಪ್ಪ ಅಂತಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಅಂತ ಒಬ್ಬ ಮಹಾನ್ ವ್ಯಕ್ತಿಯನ್ನು ಇವತ್ತು ಕೇವಲ ಒಂದು ಸಮಾಜ ಅಲ್ಲ, ಇಡೀ ಭಾರತ ದೇಶದಲ್ಲಿರುವಂಥ ಎಲ್ಲ ಜನ ಅವರನ್ನ ದೇವರ ಸಮಾನದಲ್ಲಿ ನಾವು ಕಾಣ್ತೀವಿ. ಎಲ್ರಿಗೂ ಸಮಾನವಾಗಿ ಬದುಕಬೇಕು ಅನ್ನುವಂಥ ಒಂದು ಅವಕಾಶವನ್ನು ಸಂವಿಧಾನದ ಮುಖಾಂತರ ಕೊಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಬಗ್ಗೆ ಈ ರೀತಿಯಾದಂಥ ಹೇಳಿಕೆಯನ್ನ ಕೊಟ್ಟಿರುವಂಥದ್ದನ್ನು ನಾವು ಖಂಡಿಸ್ತೀವಿ. ಭಾರತೀಯ ಜನತಾ ಪಕ್ಷದವರು ಈ ರೀತಿ ಸಂವಿಧಾನ ವಿರೋಧಿ ಕೆಲಸ ಮಾಡ್ತಾ ಬಂದಿರತಕ್ಕಂಥದ್ದು ಹೊಸದೇನಲ್ಲ. ಮೊದಲಿಂದಲೂ ಕೂಡ ಸಂವಿಧಾನದ ವಿರೋಧವಾಗಿ ಮಾತನಾಡುವಂಥದ್ದನ್ನು ನಾವೆಲ್ಲ ಕೇಳ್ತಾ ಇದ್ದೀವಿ. ಸಂವಿಧಾನವನ್ನು ಬದಲಾಯಿಸ್ತೀವಿ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಬಂದಿರುವಂಥದ್ದನ್ನು ನಾವು ಕೇಳ್ತೀವಿ. ಅದಕ್ಕೆ ಪೂರಕವಾಗಿ ಸಂಸತ್ ಭವನದಲ್ಲಿ ಒಬ್ಬ ಜವಾಬ್ದಾರಿತ ಸ್ಥಾನದಲ್ಲಿರುವಂತಹ ಒಬ್ಬ ಗೃಹ ಸಚಿವ ಈ ರೀತಿ ಮಾತನಾಡುವಂಥದ್ದನ್ನು ನೋಡಿದ್ರೆ ಭಾರತೀಯ ಜನತಾ ಪಕ್ಷದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅತ್ಯಂತ ಒಂದು ಯಾವುದೇ ರೀತಿಯಾದಂಥ ಒಂದು ಅಭಿಮಾನ ಭಾವನೆ ಅವರಲ್ಲಿ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ.
ಹೀಗಾಗಿ ನಾವು ಅಮಿತ್ ಶಾ ಅವರು ತಾವಿರುವಂಥ ಒಂದು ಜವಾಬ್ದಾರಿಯುತ ಸ್ಥಾನದ ಸ್ಥಾನದಲ್ಲಿ ಮುಂದುವರಿಲಿಕ್ಕೆ ಯೋಗ್ಯರಲ್ಲ. ಅವರು ತಕ್ಷಣ ರಾಜೀನಾಮೆ ಕೊಡಬೇಕು ಮತ್ತು ಅವರನ್ನ ಲೋಕಸಭಾ ಸದಸ್ಯರನ್ನ ಸದಸ್ಯತ್ವನೂ ಕೂಡ ರದ್ದು ಮಾಡಬೇಕು ಅಂತೇಳಿ ನಾವು ಇವತ್ತು ಆಗ್ರಹ ಮಾಡ್ತೀವಿ. ಅದರ ಜೊತೆ ಮೊನ್ನೆ ಬೆಳಗಾವಿನಲ್ಲಿ ಕೂಡ ನಮ್ಮ ವಿಧಾನ ಪರಿಷತ್ತಿನ ಸಭೆ ನಡೀತಾ ಇತ್ತು. ಆ ವಿಧಾನ ಪರಿಷತ್ನಲ್ಲೂ ಕೂಡ ನಮ್ಮ ಮಹಿಳಾ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ಕೆಟ್ಟ ಪದಗಳನ್ನು ಬಳಸಿ ಭಾರತೀಯ ಜನತಾ ಪಕ್ಷದ ಒಬ್ಬ ಸದಸ್ಯರು, ಹಿರಿಯ ಸದಸ್ಯರು, ಮಾಜಿ ಸಚಿವರಾಗಿರ್ತಕ್ಕಂಥವರು ಒಬ್ಬ ಮಹಿಳೆಯರ ಬಗ್ಗೆ ಆ ರೀತಿ ಪದಗಳನ್ನು ಬಳಸುವಂಥದ್ದು ಕೂಡ ಅತ್ಯಂತ ಖಂಡನೀಯವಾದದ್ದು. ಯಾಕಂತಂದ್ರೆ ಭಾರತ ದೇಶದಲ್ಲಿ ಮಹಿಳೆಯರನ್ನ ಅತ್ಯಂತ ಗೌರವದಿಂದ ಕಾಣುವಂಥ ಒಂದು ದೇಶ, ಮಹಿಳೆಯರಿಗೆ ಅವ್ರದೇ ಆದಂಥ ಒಂದು ಸ್ಥಾನಮಾನಗಳನ್ನು ಕೊಡುವಂಥ ದೇಶ. ಇವತ್ತು ಭಾರತೀಯ ಜನತಾ ಪಕ್ಷದವ್ರು ಏನು ನಮ್ಮ ಶಿಸ್ತಿನ ಪಕ್ಷ ಅಂತ ಏನು ಹೇಳ್ಕೊಳ್ತಾರ, ಇದೇ ಅವರ ಶಿಸ್ತಿನ ಪಕ್ಷನ ಅನ್ನೋ ಅನ್ನುವಂಥದ್ದನ್ನು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಒಬ್ಬ ಮಹಿಳೆಯ ಜೊತೆ ಯಾವ ರೀತಿ ಆ, ನಡ್ಕೊಳ್ಬೇಕನ್ನುವಂಥ ಒಂದು ಆ, ಸೌಜನ್ಯತೆಯೂ ಕೂಡ ಇರದೇ ಇರುವಂಥ ಒಂದು ಪಕ್ಷ ಭಾರತೀಯ ಜನತಾ ಪಕ್ಷ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇದು ಮೊದಲನೇ ಘಟನೆ ಅಲ್ಲ. ಈ ರೀತಿ ಹಲವಾರು ಭಾರತೀಯ ಜನತಾ ಪಕ್ಷದ ಸದಸ್ಯರಿಂದ ಹಲವಾರು ಘಟನೆಗಳನ್ನಾಗಿದ್ದನ್ನು ನಾವು ಹೇಳ್ಬೋದು, ಉದಾಹರಣೆಗಳನ್ನು ಹೇಳ್ಬೋದು. ಅದಕ್ಕೆ ಇದು ಕೂಡ ಒಂದು ಖಂಡನೀಯ ವಿಷಯವಾಗಿದ್ದರಿಂದ ಈ ಎರಡೂ ವಿಷಯದ ಮೇಲೆ ನಾವು ಸೋಮವಾರ ದಿವಸ ಇಪ್ಪತ್ತ್ ಮೂರನೇ ತಾರೀಕಿನ ದಿವಸ ಜಮಖಂಡಿಯ ಹಳೆ ತಹಸೀಲ್ದಾರ್ ಕಚೇರಿಯಿಂದ ದೇಸಾಯಿ ಸರ್ಕಲ್ವರೆಗೆ ಪಾದಯಾತ್ರೆ ಮಾಡೋದ್ರ ಮುಖಾಂತರ ಒಂದು ಪ್ರತಿಭಟನೆ ಹಮ್ಮಿಕೊಂಡು ದೇಸಾಯಿ ಸರ್ಕಲ್ನಲ್ಲಿ ನಮ್ಮ ಜಮಖಂಡಿಯ ತಹಸೀಲ್ದಾರ್ ಅವ್ರಿಗೂ ಮತ್ತು ಅಸಿಸ್ಟೆಂಟ್ ಕಮಿಷನರ್ ಅವರಿಗೆ ಒಂದು ಮನವಿಯನ್ನು ಸಲ್ಲಿಸಿ ಈ ಎರಡೂ ಘಟನೆಯನ್ನು ನಾವು ಖಂಡಿಸಬೇಕು ಅಂತೇಳಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಯುವ ಕಾರ್ಯಕರ್ತರು ಮತ್ತು ಮಹಿಳೆಯರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅವರು ಕೂಡ ಇದನ್ನ ಖಂಡನೆ ಮಾಡುವಂತ ಕಾರ್ಯ ಮಾಡ್ತಾರೆ ಅನ್ನುವಂಥ ಒಂದು ವಿಷಯವನ್ನು ನಾನು ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಬಯಸ್ತೀನಿ. ವಿಶೇಷವಾಗಿ ಕರ್ನಾಟಕದ ಏನು ವಿಧಾನ ಪರಿಷತ್ ಕಾರ್ಯಕಲಾಪಗಳು ನಡೀತಿದ್ವು, ಅಂತ ಒಂದು ಸಂದರ್ಭದಲ್ಲಿ ಚರ್ಚೆಗೆ ಬಂದಾಗ ಗೌರವಯುತವಾದಂಥ ಸ್ಥಾನದಲ್ಲಿ ನಾವಿದ್ದಾಗ ನಮ್ಮಲ್ಲಿ ತಾಳ್ಮೆ ಇರಬೇಕಾಗ್ತದೆ. ತಾಳ್ಮೆಯನ್ನು ಕಾಯ್ಕೊಂಡು ನಾವು ಪದ ಬಳಕೆ ಮಾಡುವಂಥ ಒಂದು ಸಂಸ್ಕೃತಿ ಸುಸಂಸ್ಕೃತವಾದಂಥ ರೀತಿಯಲ್ಲಿ ನಾವು ನಡ್ಕೊಳ್ಬೇಕಾಗ್ತದೆ. ಯಾಕಂತಂದ್ರೆ ಇಡೀ ರಾಜ್ಯ ನಮ್ಮನ್ನು ನೋಡ್ತಾ ಇರ್ತದೆ. ನಾವು ಜನರ ಪ್ರತಿನಿಧಿಯಾಗಿ ಅಲ್ಲಿ ಬಿಂಬಿಸುವಂಥ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ಜನ ನಮ್ಮನ್ನು ಫಾಲೋ ಮಾಡುವಂಥದ್ದು ಕೂಡ ಸ್ವಾಭಾವಿಕ. ಹೀಗಾಗಿ ಒಬ್ಬ ಜನಪ್ರತಿನಿಧಿಯಾಗಿ ನಮ್ಮ ನಡು ನಡೆನುಡಿ ಯಾವ ರೀತಿ ಇರಬೇಕು ಅನ್ನೋದನ್ನು ನಾವು ಎಲ್ಲರೂ ಕೂಡ ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಸಿ ಟಿ ರವಿಯವರು ಏನು ಒಬ್ಬ ಮಹಿಳಾ ಸಚಿವರಿಗೆ ಏನೊಂದು ಪದ ಬಳಕೆ ಮಾಡಿದ್ದಾರೆ, ಬಹಳಷ್ಟು ನೋವಿನ ಸಂಗತಿ. ಇದು ಕೇವಲ ಒಂದು ಮಹಿಳೆಗೆ ಅಷ್ಟಲ್ಲ, ಇಡೀ ನಮ್ಮ ಭಾರತ ದೇಶಕ್ಕೆ ಒಂದು ಅಪನ ಅಪಮಾನ ಮಾಡುವಂಥ ಒಂದು ಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂತಂದ್ರೆ ನಾವೆಲ್ಲ ಹೆಣ್ಮಕ್ಳು.
ಈ ದೇಶದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅತ್ಯಂತ ಹಗುರವಾಗಿ ಕೇವಲಾಗಿ ಮಾತನಾಡಿರುವ ಅವರ ಕ್ರಮವನ್ನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಪರವಾಗಿಯೂ ಹಾಗೂ ನಮ್ಮ ಜಮಖಂಡಿ ತಾಲೂಕಾ ಕಾಂಗ್ರೆಸ್ ಪಕ್ಷದ ಪರವಾಗಿಯೂ ತೀವ್ರವಾಗಿ ಉಗ್ರವಾಗಿ ಖಂಡಿಸುತ್ತೇವೆ. ನಮ್ಮ ಜಮಖಂಡಿ ತಾಲೂಕಿನ ಸಮಸ್ತ ದಲಿತ ಹಿಂದುಳಿದ ವರ್ಗದ ಎಲ್ಲ ನಮ್ಮ ಅಂಬೇಡ್ಕರ್ ಅಭಿಮಾನಿಗಳು, ಅಂಬೇಡ್ಕರ್ ವಾದಿಗಳು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು ದಿನಾಂಕ ಇಪ್ಪತ್ತ್ಮೂರರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಹಳೆ ತಹಸೀಲ್ದಾರ್ ಆಫೀಸ್ ಹತ್ರ ಬಂದು ಅಲ್ಲಿಂದ ಪ್ರತಿಭಟನೆ ಮುಖಾಂತರ ದೇಸಾಯಿ ವೃತ್ತದವರೆಗೆ ಬಂದು ಆ ನಂತರ ಉಪವಿಭಾಗಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತೀವಿ. ಈ ದೇಶದ ಎಲ್ಲ ಅಂಬೇಡ್ಕರ್ ವಾದಿಗಳಿಗೆ ಹಾಗೂ ದಲಿತ ಸಮುದಾಯಕ್ಕೆ ಈ ಗೃಹ ಸಚಿವರು ಮಾತಾಡಿರುವ ಬಹಳಷ್ಟು ನೋವನ್ನು ತಂದಿದೆ. ಆದ ಕಾರಣ ಈ ದೇಶದ ಸಂವಿಧಾನವನ್ನು ಬರೆದವರು, ಈ ಸಂವಿಧಾನದ ಬಗ್ಗೆ ಗೌರವ ಇರೋರು ಯಾರು ಕೂಡ ಈ ರೀತಿ ನಡ್ಕೊಳ್ಳೋದಿಲ್ಲ. ಇಂಥದ್ದು ಇದು ದೇಶದ್ರೋಹಿ ವರ್ತನೆ ಅಲ್ಲದೆ ಬೇರೆ ಏನೇನೂ ಅಲ್ಲ. ಇವರಿಗೆ ಭಯೋತ್ಪಾದಕರಿಗೆ ಯಾವ ರೀತಿ ಕಠಿಣ ಶಿಕ್ಷಣ ಕೊಡ್ತಾರ ಆ ರೀತಿ ಅವರಿಗೆ ಉಗ್ರವಾದಂಥ ಕಠಿಣ ಶಿಕ್ಷಣ ಕೊಡಬೇಕು ಮತ್ತು ಅವರು ಈ ದೇಶದ ಪೌರತ್ವವನ್ನು ಕೂಡ ರದ್ದುಪಡಿಸಬೇಕಂತೇಳಿ ನಾನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಪರವಾಗಿ ಆಗ್ರಹಪಡಿಸುತ್ತೇನೆ.
ಗೃಹ ಮಂತ್ರಿ ಆದಂಥ ಅಮಿತ್ ಶಾ ಒಂದು ಮಾತಿನಾಗ ಫ್ಯಾಷನ್ ತಂದ ಬಾಬಾ ಸಾಹೇಬಿಗೆ ಹೇಟಾಗಿ ಮಾತಾಡಿದಂಥ ಅವನ ವಿರುದ್ಧ ಒಂದು ಪ್ರತಿಭಟನೆ ಮತ್ತು ಬೆಳಗಾವಿ ಅಧಿವೇಶನದಾಗ ನಮ್ಮ ಹಿರಿಯ ಸಚಿವರಾದಂಥ ಹೆಬ್ಬಾಳ್ಕರ್ ಮೇಡಮ್ಗೂ ಸಿ ಟಿ ರವಿ ಅಂತ ಇದ್ದಂಥ ಗುಂಡಾಗಿರಿ ಪರಿವರ್ತನೆ ಗುಂಡಾಗಿರಿ ಗುಂಡಾಗಿರಿ ಮಾಡಿ ಅವರಿಗೆ ಹೆಣ್ಮಕ್ಳು ಹೆಂಗೆ ಮಾತಾಡ್ಬೇಕು ಅನ್ನೋ ಪದ್ಧತಿ ಬಿಟ್ಟು ಪದ್ಧತಿ ಮಾತಾಡಿರೋ ಅವನು ಅವನು ಮಾಡಿದಲ್ಲ, ಅವನ ವಿರುದ್ಧ ಖಂಡಿಸುವಂಥ ಕಾರ್ಯಕ್ರಮ ಐತಿ. ಇವತ್ತು ಇದೇನು ದೊಡ್ಡ ಜನ ಅಲ್ಲ. ಈಗ ಬಾಬಾ ಸಾಹೇಬ ವಿರುದ್ಧ ಮಾಡಿದ್ರೆ ಮುಗಿದ ಅಂತ್ಯ ಇದೆ ಅಂತ್ಯ ಇದೆ. ಇವತ್ತು ದೇಶದಾಗ ಸಂವಿಧಾನ ಕೊಟ್ಟಂತ ನಾಯಕ ಯಾರು? ಬಾಬಾ ಸಾಹೇಬ್. ನಮ್ಮ ಅಟ್ಟ ಸಂಬಂಧ ಅಲ್ಲ. ಇವತ್ತು ಅಮೆರಿಕ ಸುತ್ತ ನಮಗೆ ಅವ್ರನ್ನ ಹೊಗಳ್ತಾರೆ, ದೊಡ್ಡ ನಾವು ಅಂತವ್ರಿಗೆ ಜಯಂತಿ ಮಾಡ್ಕೊತ ಬಂದವ್ರು ಇವರು ಅಮಿತ್ ಶಾ, ಮೋದಿ ಅವ್ರು ಕೊಂಡ್ತನ ಮಾಡ್ಯಾರ ದೇಶದಾಗ. ಇವತ್ತು ಇವತ್ತು ಏನದ ಸರ್ವತ್ರ ಅವ್ರು ಕೆಳ ಕೆಡಗಾಲ ಕಾಲಿದೆ. ಇವ್ರು ಏನ್ ಮಾಡಿದ್ರು ನಾವು ಸಹಿ ಅಂತೇಳಿ ಅವ್ರನ್ನ ಬೆನ್ನ ಹತ್ಯಾರ. ಒಂದು ಮೊದಲು ಅವ್ರು ಶಾಂಪಲ್ ಮಾಡಿಬಿಟ್ಟಾರೆ. ಮೊನ್ನೆ ಒಬ್ಬ ಆ, ಅನಂತಕುಮಾರ್ ಹೆಗಡೆ ಇದ್ದಾಗ ನಾವು ಸಂವಿಧಾನ ಟ್ರೀಟ್ ಮಾಡಕ್ಕೆ ಬರ್ತೀವಿ ಅಂತ ಹೇಳಿ ಒಂದು ಸಂದೇಶ ಕೊಟ್ರು ಅವರು. ಅವಾಗ ಜನ ಅವ್ರು ರೊಚ್ಚಿಗೆದ್ದಾಗ ನೋಡಿ ಕಿಶನ್ ಅವ್ರು ಶಾಂತ ಆದ್ರು. ಆಮೇಲೆ ದಲಿತ ಅಲ್ಪಸಂಖ್ಯಾತರು ಗಂಟು ಬಿದ್ರು ಅವರು. ಅಲ್ಪಸಂಖ್ಯಾತರು ದಲಿತರಿಗೆ ಟಾರ್ಗೆಟ್ ಮಾಡ್ರೆ ಒಂದು ಏನ್ರ ಒಂದು ಲೆಕ್ಕ ಬರುತ್ತೆ ಅಂದ್ರೆ ಅವ್ರು ಏನಾಗಿತ್ತು ಮಾಡ್ಯಾರಲ್ಲ, ಅವ್ರು ಗೋರಿ ತಾವು ಅನ್ಕೋತಾರು. ಇವತ್ತು ಏನು ಯಾರಪ್ಪ ಬಂದ್ರು ಅವ್ರಿಗೆ ಏನು ಮಾಡಕ್ಕಾಗೋದಿಲ್ಲ. ನೀವೇನು ರಾಮ ಮಂದಿರ ಕಟ್ಟಿನ ಹೋಗಿದ್ರಲ್ಲ, ಆ ರಾಮ ಮಂದಿರದಾಗ ಏನಾಗಿದೆ ಜನ ನಿಮ್ಗೆ ತೋರ್ಸ್ಯಾರ. ಆ ಮತಕ್ಷೇತ್ರ ಒಬ್ಬ ದಲಿತ ಆಗಿ ಬಂದಾನ. ಒಬ್ಬ ಸರ್ಕಾರ ಉತ್ತರ ಪ್ರದೇಶ ನಿಮ್ಮ ಸರ್ಕಾರ ಇದ್ದಾಗ ನಿಮ್ಮ ಉಳಿಸ್ಲಕ್ಕಾಗಲ್ಲ ಅಂತ ಒಂದ್ರ ಬಾಬಾ ಸಾಹೇಬ್ ಅವಮಾನ ಮಾಡ್ತೀನಿ ಅಂತ ನಿಮ್ಮ ಕೆಡಗಾಲ, ನೀವು ಹಾಳಾಗಿ ಹೋಗುವಂತ ಕಾಲ ಬಂದೈತಿ. ನೀವೇನ್ ನಾಲ್ಕು ಅಂದಿಲ್ಲ, ಎರಡು ನೂರ ನಲವತ್ತು ಮಂದಿ ಮುಂದಿನ ಸಲ ನೀವು ಜೋರು ನಿಮ್ಮ ಜೈಲ್ ಹೋಗ್ತೀರಿ ಅಂತೇಳಿ ನಾನು ಎರಡು ಮಾತು.